ರಾಮ ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ ಕಡೆಯಿಂದ ಬಹಿಷ್ಕಾರ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಸಿಟಿ ರವಿ ಅವರು ಕೂಡ ಮಾತನಾಡಿದ್ದಾರೆ ಇದೇ ವಿಚಾರವಾಗಿ. ಭಗವಂತನ ಇಚ್ಛೆ ಇಲ್ಲದೆ ಹುಲ್ಲು ಕಡ್ಡಿ ಕೂಡ ಅಲುಗಾಡೋದಿಲ್ಲ, ರಾಮನಿಗೂ ಕಾಂಗ್ರೆಸ್ನವರು ಬರೋದು ಬೇಡ ಅಂತಲೂ ಇರಬಹುದು. ಕಾಂಗ್ರೆಸ್ನವರ ಹೇಳಿಕೆಗೆ ಈ ರೀತಿಯಾಗಿ ಬಿಜೆಪಿ ಮುಖಂಡ ಸಿಟಿ ರವಿ ತಿರುಗೇಟನ್ನು ಕೊಟ್ಟಿದ್ದಾರೆ. ರಾಮನಿಗೂ ಕೂಡ ಕಾಂಗ್ರೆಸ್ನವರು ಬರೋದು ಬೇಡ ಅಂತಲೂ ಕೂಡ ಇರಬಹುದು ಅಂತೇಳಿ. ಕಾಂಗ್ರೆಸ್ನವರು ಮಂದಿರ ನಿರ್ಮಾಣಕ್ಕೆ ಸಾಕಷ್ಟು ವಿರೋಧಿಸಿದ್ರು, ಹೀಗಾಗಿ ಯಾವ ಮುಖವನ್ನು ಇಟ್ಕೊಂಡು ಬರಲಿ ಅಂತೇಳಿ ಅನ್ಸಿರಬಹುದು. ಸೊ ಮಂದಿರ ನಿರ್ಮಾಣ ತಡೆಗೆ ಏನೆಲ್ಲ ಮಾಡಬಹುದು ಅಷ್ಟು ಮಾಡಿದ್ರು ಅಂಥೇಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ರಾಮ ಮಂದಿರ ಉದ್ಘಾಟನೆಗೆ ನಾವು ಬರೋದಿಲ್ಲ ಅನ್ನುವಂಥ ಕಾಂಗ್ರೆಸ್ ಅವರ ವಾದ ಇದು. ಭಗವಂತನ ಇಚ್ಛೆ ಇಲ್ಲದೆ ಹುಲ್ಲು ಕಡ್ಡಿ ಕೂಡ ಅಲುಗಾಡೋದು ಸಾಧ್ಯ ಇಲ್ಲ ಅಂಥೇಳಿ ಆಕ್ರೋಶವನ್ನು ಹೊರಹಾಕಿದ್ರು. ಜೊತೆಗೆ ರಾಮನಿಗೂ ಕಾಂಗ್ರೆಸ್ನವರು ಬರೋದು ಬೇಡ ಅಂತಲೂ ಕೂಡ ಇರಬಹುದು ಅಂತೇಳಿ ಈ ರೀತಿಯಾಗಿ ಲೇವಡಿಯನ್ನು ಮಾಡಿರುವಂಥದ್ದು. ಕಾಂಗ್ರೆಸ್ ಇಚ್ಛೆಯಂತೆ ಸುನ್ನಿ ಆಗಿರ್ಬೋದು, ಜೊತೆಗೆ ವಕ್ಫ್ ಬೋರ್ಡ್ ಏನಿದೆಯಲ್ಲ ಅದು ಅವರ ಪರ ಕಪಿಲ್ ಸಿಬಲ್ ವಾದವನ್ನು ಮಾಡಿರಬಹುದು ಅಂತೇಳಿ, ಕಾಂಗ್ರೆಸ್ಗೆ ಮುಸ್ಲಿಂ ಲೀಗ್ ಆಗತ್ತೆ, ರಾಮ ಮಂದಿರ ಆಗೋದಿಲ್ಲ ಇವರಿಗೆ ಅಂತೇಳಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಾಂಗ್ರೆಸ್ ಅವರ ವಾದ ಏನು ಅಂತಂದರೆ, ಇದು ರಾಜಕೀಯ ಕಾರ್ಯಕ್ರಮ ಆಗ್ತಾ ಇದೆ, ಹಾಗಾಗಿ ನಾವು ಹೋಗೋದಿಲ್ಲ, ಹೋಗ್ತಾ ಇಲ್ಲ, ಅದಕ್ಕೆ ನಾವು ಬಹಿಷ್ಕಾರವನ್ನು ಹಾಕ್ತಾ ಇದ್ದೀವಿ ಅಂತೇಳಿ. ಇದೇ ವಿಚಾರವಾಗಿ ಬಿಜೆಪಿ ನಾಯಕರು ಈಗ ತಿರುಗೇಟನ್ನು ಕೊಡ್ತಾ ಇದ್ದಾರೆ. ಭಗವಂತನ ಇಚ್ಛೆ ಇಲ್ಲದೆ ಹುಲ್ಲು ಕಡ್ಡಿ ಕೂಡ ಅಲುಗಾಡಲು ಆಗೋದಿಲ್ಲ ಅಂತೇಳಿ, ರಾಮನಿಗೂ ಕಾಂಗ್ರೆಸ್ನವರು ಬರೋದು ಬೇಡ ಅಂತಲೂ ಕೂಡ ಇರಬಹುದು ಅಂತೇಳಿ ಕಾಂಗ್ರೆಸ್ನವರ ಹೇಳಿಕೆಗೆ ಸಿಟಿ ರವಿ ತಿರುಗೇಟನ್ನು ಕೊಟ್ಟಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.